ವಾರ್ತೆಗಳ ವಿವರ. ಇತ್ತೀಚೆಗೆ ಬೆಂಗಳೂರಿನ ಕೃಷ್ಣರಾಜಪುರಂನಿಂದ ಅಪಹರಣಕ್ಕೆ ಒಳಗಾಗಿದ್ದ ತೃತೀಯ ಲಿಂಗಿ ಸುಕನ್ಯಾ ಅವರ ಮೇಲೆ ನಡೆದ ತೀವ್ರತರ ಹಲ್ಲೆಯನ್ನ ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳುವಳಿ ಸಂಘ ಸಂಘಟನೆಯು ಬಲವಾಗಿ ಖಂಡಿಸುತ್ತದೆ ಎಂದು ಆ ಸಂಘಟನೆಯ ಮುಖ್ಯಸ್ಥೆ ಸ್ಫೂರ್ತಿ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಪಹರಣಕ್ಕೆ ಒಳಗಾದ ಸುಕನ್ಯಾ ಅವರನ್ನ ಅಪಹರಣಕಾರರು ಮರದ ಕಟ್ಟಿಗೆ ಮತ್ತು ಸೌಟಿನಿಂದ ಹೊಡೆದು ಕ್ರೂರ ಹಿಂಸೆಗೆ ಒಳಪಡಿಸಿದ್ದಾರೆ. ಅಲ್ಲದೆ ತಲೆಯನ್ನ ಬಲವಂತಾಗಿ ಬೋಳಿಸುವ ಮೂಲಕ ಲಿಂಗತ್ವ ಅಸ್ತಿತ್ವವನ್ನು ಅಳಿಸಿ ಹಾಕುವ ಉದ್ದೇಶಿತ ಪ್ರಯತ್ನ ಮಾಡಲಾಗಿದೆ. ಇನ್ನು ಸುಕನ್ಯಾ ಅವರು ಹಿಜ್ರಾ ಘರಾಣದಿಂದ ಮತ್ತೊಂದು ಸ್ಥಳಾಂತರಗೊಳ್ಳಲು ಬಯಸಿದ್ರಿಂದ ಈ ಹಲ್ಲೆ ನಡೆದಿರುವುದಾಗಿ ಹೇಳಲಾಗಿದೆ. ಈ ಹಲ್ಲೆಯ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದ್ದು, ಈ ಸಂಬಂಧ ಆರೋಪಿಗಳನ್ನ ಬಂಧಿಸಿ ಪ್ರಕರಣ ದಾಖಲು ಮಾಡಲಾಗಿದೆ. ನ್ಯಾಯಾಲಯದಿಂದ ಜಾಮೀನಿನ ಮೇಲೆ ಬಿಡುಗಡೆ ಹೊಂದಿದ್ದಾರೆ. ತೃತೀಯ ಲಿಂಗಿಗಳ ಪರವಾಗಿ ಕಾನೂನುಗಳು ಇದ್ರೂ ಸಹ ಅವರ ರಕ್ಷಣೆಗೆ ಬಾರದಿದ್ದುದು ದುರ್ದೈವ ಎಂದು ಹೇಳಿದರು.
ಬೆಳಗಿನ ಗುಡ್ ಮಾರ್ನಿಂಗ್. ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೀನಿ. ಹಾಗೆ ವೇದಿಕೆ ಮೇಲೆ ಈ ಪ್ರೆಸ್ ಮೀಟಿಗೆ ಬಂದಿರುವಂಥ ಎಲ್ಲ ಸಂಘಟನೆಯವರಿಗೂ ಮತ್ತು ಸಮುದಾಯದ ನಾಯಕರಿಗೂ ನಾನು ಸ್ವಾಗತ ಕೋರ್ತೀನಿ. ಹಾಗೆ ಬಲಾಗಿ ಅವರು ತಲೆ ಕೂದಲನ್ನ ಬೋಳ್ಸಿ 3 ದಿನ ಅವರಿಗೆ ಸತತವಾಗಿ ಒಂದು ಮನೆಯೊಳಗೆ ಕೂಡಾಕಿ ಹೊಡೆದಿದ್ರು. ಏನಂತ ಹೇಳಿದರೆ, ಸಮುದಾಯದವರು ಸಮುದಾಯದನ್ನು ಆರಿಸ್ಕೊಂಡು ನಾವು ಒಂದು ಜಾಗಕ್ಕೆ ಹೋಗಿರ್ತೀವಿ. ಈ ರೀತಿ ಅಲ್ಲೇ ಆದಾಗ ಸಮುದಾಯದವರು ಎಲ್ಲಿ ಜೀವನ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಾವು ಆಲ್ ಓವರ್ ಎಲ್ಲ ಜಿಲ್ಲೆಗಳಲ್ಲಿ ಪ್ರೆಸ್ ಮೀಟ್ ಮಾಡಿ ಸಮುದಾಯದವರಿಗೆ ಆಗ್ತಿರೋ ದೌರ್ಜನ್ಯನ ತಡೆಗಟ್ಟಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾಯಿದ್ದೀವಿ. ಈಗಾಗಲೇ ಒಂದು 15 ಜಿಲ್ಲೆಗಳಲ್ಲಿ ನಾವು ಮಾಡಿದ್ದೀವಿ. ಇವತ್ತು ನಾವು ಶಿವಮೊಗ್ಗದಲ್ಲಿ ಮಾಡ್ತಾಯಿದ್ದೀವಿ.
ಎಲ್ಲರಿಗೂ ನಮಸ್ತೆ. ಅಲ್ಲ ತಂದೆ ತಾಯಿ ಅದು ಸ್ವೀಕರಿಸಲ್ಲ. ಅದಕ್ಕೋಸ್ಕರ ಸುಕನ್ಯಾ ಅನ್ನೋ ಒಂದು ಟ್ರಾನ್ಸ್ ಮಹಿಳೆ ಒಂದು ಸಮುದಾಯಕ್ಕೋಸ್ಕರ ಹುಡ್ಕೊಂಡು ಹೋದಾಗ ಈ ಪಂಗಡದಿಂದ ಈ ಪಂಗಡಕ್ಕೆ ಹೋಗಬೇಡ, ನಮ್ಮ ಜೊತೆಗೆ ಇರಬೇಕು, ನೀನು ಬೇರೆ ಪಂಗಡಕ್ಕೆ ಸೇರ್ಕೊಬೇಡ ಅನ್ನೋ ಉದ್ದೇಶಕ್ಕೆ ಆ ಸುಕನ್ಯಾ ಅನ್ನೋ ಟ್ರಾನ್ಸ್ ಮಹಿಳೆಗೆ ಸುಮ್ಮನೆ ದೌರ್ಜನ್ಯವಾಗಿ ಕಿಡ್ನಾಪ್ ಮಾಡಿ ಅವಳಿಗೆ ಕೂದಲೆಲ್ಲ ಕಟ್ ಮಾಡಿ ಭಾರಿ ದೌರ್ಜನ್ಯ ಮಾಡಿರ್ತಾರೆ. ನಮ್ಮ ಸಮುದಾಯ, ನಮ್ಮ ಕಲ್ಚರ್, ಟ್ರಾನ್ಸ್ಜೆಂಡರ್ ಅಂತ ಕಲ್ಚರ್ ಅಂತಿದೆ. ಅದು ನಿನ್ನೆ ಮೊನ್ನೆಯಿಂದ ಅದು ಕಲ್ಚರ್ ಉತ್ಪತ್ತಿ ಆಗಿಲ್ಲ, ಸುಮಾರು ಪುರಾಣದಿಂದನೂ ಕಲ್ಚರ್ ಇದೆ. ಅದ್ರ ಮೇಲೆ ನಮ್ಮ ಟ್ರಾನ್ಸ್ ಸುಮಾರು ಜನ ನಮಗೂ ಅಷ್ಟೇ ಅದ್ರ ಮೇಲೆ ಗೌರವ ಇದೆ, ಕಲ್ಚರ್ ಬಗ್ಗೆ ಮರ್ಯಾದೆನೂ ಇದೆ. ಅದು ಸ್ವಲ್ಪ ಜನ ದುರುಪಯೋಗ ಪಡಿಸ್ಕೊಂಡು ಈ ಥರ ಕೆಲಸವನ್ನು ಮಾಡ್ತಿದ್ದಾರೆ.
ಸಾಯಿಸೋಂಥ ಥ್ರೆಟ್ ಕಾಲುಗಳು ಯಾರು ಅಕ್ಯೂಸ್ಡ್ ಆರೋಪಿತರಿದ್ದರಲ್ಲ ಅವರಿಂದ ಬರ್ತಾ ಇದೆ. ಹಾಗಾಗಿ ಈ ರೀತಿ ಅವರ ಬೇಲನ್ನು ಕ್ಯಾನ್ಸಲ್ ಮಾಡಬೇಕು, ಬೇಲ್ ಕಂಡೀಷನ್ ವೈಲೇಷನ್ ಆಗಿರೋದ್ರಿಂದ ಅಂಥೇಳಿ MGSP ಅಂದರೆ ಲೈಂಗಿಕ ಅಲ್ಪಸಂಖ್ಯಾತರ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಾ ಇರುವಂಥ ಈ ಒಂದು ಸಂಘಟನೆ ಮತ್ತು ರಕ್ಷಾ ಸಂಘಟನೆಯ ಜೊತೆಗೆ Karnataka Federation of Women Lawyers Forum ಮತ್ತು APCR ಅಂದರೆ Association for Civil Rights Violation Shivamogga ಜಿಲ್ಲೆಯ ಫೋರಮ್ಗಳು ಅವರಿಗೆ ಉಚಿತವಾಗಿ ಕಾನೂನು ನೆರವನ್ನು ಕೊಡಲಿಕ್ಕೆ ಮತ್ತು ನಮ್ಮ ಫೋರಮ್ಮಿಂದ ಸುಕನ್ಯಾ ಏನೋ ಬಾಧಿತ ಮಹಿಳೆ ಇದ್ದಾಳಲ್ಲ, ಅವಳ ಹಕ್ಕುಗಳಿಗೆ ಮತ್ತು ಆರೋಗ್ಯ ಸಂಬಂಧಿತ ಯಾವುದೇ ಒಂದು ಸಮಸ್ಯೆಗಳಿಗೂ ಕೂಡ ನಾವು ಸದಾ ಸಕಾರಾತ್ಮಕವಾಗಿ APCR ಮತ್ತು KFWL ಈ ಒಂದು ಸಂದರ್ಭದಲ್ಲಿ ಬೆಂಬಲವನ್ನು ಘೋಷಿಸ್ತಾ ಇದೆ. ಹಾಗೆ ಕಾನೂನು ನೆರವನ್ನು ಉಚಿತವಾಗಿ ಕೊಡಲಿಕ್ಕೆ ನಾವು ಮುಂದೆ ಬಂದಿದ್ದೀವಿ. ಬಾಲ್ಯದಿಂದಲೇ ಕುಟುಂಬ ಮತ್ತು ಸಮಾಜದಿಂದ ತಾತ್ಸಾರ, ಶೋಷಣೆ, ಅಸಮಾನತೆ ಮತ್ತು ಬಲಾತ್ಕಾರಕ್ಕೆ ಒಳಗಾಗುವ ಲೈಂಗಿಕ ಅಲ್ಪಸಂಖ್ಯಾತರಿಗೆ ಪ್ರತ್ಯೇಕ ಕಾನೂನನ್ನು ಮಾಡಿದರೂ ಕೂಡ ಅದನ್ನು ಜಾರಿಗೊಳಿಸುವಂಥ ಸರ್ಕಾರದ ಇಚ್ಛಾಶಕ್ತಿಯ ಕೊರತೆಯಿಂದ ಪ್ರತಿನಿತ್ಯ ಮೂರೊತ್ತಿನ ಅನ್ನಕ್ಕಾಗಿ, ಶೆಲ್ಟರ್ಗಾಗಿ ಅಂದರೆ ವಸತಿಗಾಗಿ ಕೈ ಎತ್ತಿ ಬೇಡುವಂತಹ ಪರಿಸ್ಥಿತಿಯಲ್ಲಿ ಇರುವಂತಹ ಶಾಪಗ್ರಸ್ತ ಸಮುದಾಯ ಇದಾಗಿದೆ. ನಮಗೆಲ್ಲರಿಗೂ ಗೊತ್ತಿದೆ. ಅವರನ್ನು ನೋಡಿದರೆ ಎಷ್ಟೋ ಜನ ಹೆದರ್ಕೊಂಡು ಓಡಿ ಹೋಗ್ತಾರೆ. ಕೆಲವರು ಲಿಮಿಟೆಡ್ ಮೆಂಬರ್ಗಳು ಅಷ್ಟೇ ಸಾರ್ವಜನಿಕರು ಅವರಿಗೆ ಭಿಕ್ಷೆ ರೂಪದಲ್ಲಿ ಕೊಟ್ಟಂಥ ದುಡ್ಡಲ್ಲಿ ಅವರು ಹಗಲಿಡೀ ಜೀವನಕ್ಕೆ ಮೂರೊತ್ತಿನ ಒಂದು ತುತ್ತು ಕೂಳಿಗಾಗಿ ಹೋರಾಟ ಮಾಡ್ತಾ ಇರುವಂತಹ ಸಮುದಾಯ ಇದು. ಹಾಗಾಗಿ ಅದನ್ನೆಲ್ಲ ಭರಿಸೋರು ಯಾರು? ಇಂತಹ ಸಂದರ್ಭದಲ್ಲಿ ಸರ್ಕಾರ ಮುಂದೆ ನಿಂತುಬಿಟ್ಟು ಸರ್ಕಾರನೇ ಇಂತಹ ಅಲ್ಪಸಂಖ್ಯಾತರ ಮೇಲೆ ಹಲ್ಲೆ ಆದಾಗ ಇವನ್ನೆಲ್ಲ ಭರಿಸ್ಬೇಕು ಅಂಥೇಳಿ ಈ ಒಂದು ಸಂದರ್ಭದಲ್ಲಿ MGSP ಜೊತೆ ನಾವು KFWL ಮತ್ತು APCR ಕೈ ಜೋಡಿಸ್ತಾ ಇದೆ ಅನ್ನೋದನ್ನು ಈ ಒಂದು ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೀನಿ. ಹಾಗೆ ನಾನು ಹೇಳಿದಾಗೆ 2019ರಲ್ಲಿ.